ಹಾಕ್ಬೇಕು, ಅವನ ಮೇಲೆ ಎಫ್ I R ಹಾಕ್ಬೇಕಂತಕ್ಕ ನಿಟ್ಟಿನಲ್ಲಿ ಯಾವ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಆಡಲಿಕ್ಕೆ ಆಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಅದು ನಮ್ಮೆಲ್ಲರ ಒಂದು ದುರ್ದೈವ ಅಂತ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಈ ಬಸವಣ್ಣನ ಸಂಸ್ಕೃತಿಯ ಒಂದು ಯಾತ್ರೆ ರಾಜ್ಯದ ಉದ್ದಗಲಕ್ಕೂ ಕೂಡ ನಡೀತು. ಬಸವಣ್ಣನ ಸನಾತನವಾದವನ್ನ ವಿರೋಧ ಮಾಡ್ತಕ್ಕಂಥ ಅನೇಕ ಸ್ವಾಮೀಜಿಗಳು, ಜಾತಿವಾದವನ್ನ ವಿರೋಧ ಮಾಡ್ತಕ್ಕಂಥ ಅನೇಕ ಸ್ವಾಮೀಜಿಗಳು ಜಿಲ್ಲೆಯಲ್ಲಿ ತಿರುಗಾಡಿ ಒಂದು ಪ್ರತ್ಯೇಕ ಲಿಂಗಾಯತ ಧರ್ಮ ಆಗ್ಬೇಕು ಅಂತ ಹೇಳಿ ಒಂದು ವಿಚಾರವನ್ನು ಮಾಡಿ ಬಸವಣ್ಣನ ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳನ್ನ ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡಿದ್ರು. ಆದ್ರೆ ಇದೇ ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ಈ ಕನ್ನೇರಿ ಮಠದ ಸ್ವಾಮೀಜಿಯವರು ಅವರನ್ನ ಅತ್ಯಂತ ಹೀನಾಯನವಾಗಿ ಟೀಕಾ ಮಾಡಿದ್ರು.
ಯಾಕೆ ಮುಸ್ತಾರ ಮತ್ತೆ ಪ್ಯಾಚ್ ಇರ್ತದ.
ಅವರನ್ನ ಪೂಟ್ಲೆ ಹೊಡಿಬೇಕಂತ ಹೇಳಿದ್ರು.
ಇದನ್ನು ಹಿಡ್ಕೊಳಕ್ ಬೇಸರ ನಿನಗೆ.
ಸೋಳೆ ಮಕ್ಕಳು ಅಂತಕ್ಕಂಥ ಪದವನ್ನು ಸ್ವಾಮೀಜಿಯವರ ಬಾಯಿಂದ ಉಪಯೋಗ ಮಾಡುದು. ಅಂದ್ರೆ ಯಾವ ಸ್ವಾಮೀಜಿಗಳು ಕೂಡ ಕೆಲವು ಬಸವಣ್ಣ ವಿಚಾರಗಳನ್ನ ಇಟ್ಟುಕೊಂಡು ಬಿಟ್ಟ ಹೊರತುಪಡಿಸಿದ್ರೆ ಎಲ್ಲಾ ಸ್ವಾಮೀಜಿಗಳು ಕೂಡ ಇವತ್ತು ಜಾತಿವಾದಿಗಳಾಗಿದ್ದಾರೆ, ಆರ್ ಎಸ್ ಎಸ್ ನ ಮುಖವಾಣಿಗಳಾಗಿದ್ದಾರೆ. ಇದು ನಮ್ಮೆಲ್ಲರೂ ಕೂಡ ಬಹಳ ದುರ್ದೈವದ ಸಂಗತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಆರ್ ಎಸ್ ಎಸ್ ನ ವಿಚಾರಧಾರೆ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಏನು ಗೋಲ್ವಾಲ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ. ನಾವು ಯಾಕೆ ಆರ್ ಎಸ್ ಎಸ್ ಅನ್ನ ವಿರೋಧ ಮಾಡ್ತಾ ಇದ್ದೇವೆ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ, ಆ ಗೋಲ್ವಾಲ್ಕರ್ ಅವರು ಆ ಕಾಲದಲ್ಲಿ ಅವತ್ತ ಸ್ವತಂತ್ರ ಬರೋಕ್ಕಿಂತ ಪೂರ್ವ ನಂತರ ಪೂರ್ವದಲ್ಲಿ ಬಂಚ್ ಆಫ್ ಥಾಟ್ಸ್ ಅಂತಕ್ಕಂಥ ಅವ್ರ ಪುಸ್ತಕದಲ್ಲಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವು ಈ ದೇಶಕ್ಕೆ ಸ್ವತಂತ್ರ ಬರುವುದನ್ನು ಸ್ವಾಗತ ಮಾಡ್ತಾ ಇದ್ರು ಕೂಡ ಈ ದೇಶಕ್ಕೆ, ದೇಶದಲ್ಲಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮುಸ್ಲಿಮರಿಗೆ ನೀವು ಸ್ವಾತಂತ್ರ್ಯವನ್ನು ಕೊಡೋದಾದ್ರೆ ನಾವು ಗುಲಾಮ್, ಬ್ರಿಟಿಷರ ಗುಲಾಮರಾಗಿ ಇರ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳೋದು. ಅಲ್ಲೇ ಆರ್ ಎಸ್ ಎಸ್ ನ ವಿಚಾರಧಾರೆ ಎಂದಿಗೂ ಕೂಡ ಈ ದಲಿತರ ಪರವಾಗಿ ಇಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ನಾನು ಹೆಚ್ಚಿಗೆ ಮಾತನಾಡದೆ, ನಾವು ನಮ್ಮ ಉದ್ದೇಶ ನ್ಯಾಯ ಮತ್ತು ಹಕ್ಕುಗಳ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ದೇಶದಲ್ಲಿ ಇನ್ನು ಮುಂದೆ ನಿರಂತರವಾಗಿ ಹೋರಾಟ ಮಾಡಬೇಕಾಗ್ತಾ ಇದೆ. ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತಾ ಇದೆ. ಇಲ್ಲಿಗೆ ನಿಲ್ಲ ನಿಲ್ಲಕ್ಕೆ ಸಾಧ್ಯ ಇಲ್ಲ.
ಮೊಬೈಲ್ ಚೆಕ್ ಮಾಡು, ಆಡಿಯೋ ಕರೆಕ್ಟ್
ಎಲ್ಲಿವರೆಗೆ ಇವತ್ತು ಬಿಜೆಪಿನವರು, ಆರ್ ಎಸ್ ಎಸ್ ನವರು, ಬಜರಂಗ ದಳದವರು, ಮತೀವಾದಿಗಳು, ಸನಾತನವಾದಿಗಳು ಇವತ್ತು ಹೆಚ್ಚು ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ಸಂದರ್ಭ ಇದೆ. ಇವತ್ತು ಸಂವಿಧಾನವನ್ನು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ. ಇವತ್ತು ಯಾರೋ ಏನು ಗ್ವಾಲಿಯರ್ನಲ್ಲಿ ಒಬ್ಬ ನಿರಂತರವಾಗಿ ಒಬ್ಬ ಒಬ್ಬ ವಕೀಲ ನ್ಯಾಯವಾದಿ ಅವರು ಯಾವ ರೀತಿಯಾಗಿ ಖಂಡಿಸಿದ್ರು ಕೂಡ, ಯಾವ ಪದಗಳಲ್ಲಿ ಖಂಡಿಸಿದ್ರು ಕೂಡ ನಮ್ಮ ಯಾರ್ದು ಸಿಟ್ಟು ಹೋಗಲ್ಲ ಅಂತ ಕೆಟ್ಟ ಪದಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನವನ್ನ ಟೀಕೆ ಮಾಡ್ತಾ ಇದ್ದಾನೆ. ವಕೀಲರ ಸಂಘದ ಅಧ್ಯಕ್ಷನಾಗಿ, ಆ ರಾಜ್ಯದ ಅಧ್ಯಕ್ಷನಾದಂತ ಒಬ್ಬ ವಕೀಲ ಮಧ್ಯಪ್ರದೇಶದಲ್ಲಿ ಗ್ವಾಲಿಯರ್ನಲ್ಲಿ ಅಂಬೇಡ್ಕರ್ ಮೂರ್ತಿಯನ್ನು ಕೂಡ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಹಾಕ್ಲಿಕ್ಕೆ ಬಿಡದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬೇರೆ ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥ, ವಿಶೇಷವಾಗಿ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಏನು ಅಲ್ಪಸಂಖ್ಯಾತರು, ನೀವೇನು ಆರ್ ಎಸ್ ಎಸ್ ಬಜರಂಗ ದಳದ ಜೊತೆ ನೀವಿದ್ದೀರಿ, ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಏನು ಇವತ್ತು ನಮ್ಗೆ ಅಪಮಾನ ಆಗ್ತಾ ಇದೆ, ಸಂವಿಧಾನಕ್ಕೆ ಅಪಮಾನ ಆಗ್ತಾ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗ್ತಾ ಇದೆ. ಇವತ್ತು ಖರ್ಗೆ ಇರುವಂತಹ ಒಬ್ಬ ಮಂತ್ರಿ ಇವತ್ತು ಬಿ ಆರ್ ಎಸ್ ಎಸ್ ಅನ್ನ, ಅವರೇನು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಬೇಕಂತ ಹೇಳಿಲ್ಲ. ಆರ್ ಎಸ್ ಎಸ್ ನ ಚಟುವಟಿಕೆಗಳು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಧಾರ್ಮಿಕ ಸ್ಥಳದಲ್ಲಿ ನಡೆಸಬಾರ್ದು, ಅದಕ್ಕೆ ಆದೇಶ ಮಾಡ್ಬೇಕಂತ ಹೇಳುದು. ಅದನ್ನೇ ದೊಡ್ಡದು ಮಾಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಟೀಕೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ವೇದಿಕೆ ಮೇಲೆ ಅನೇಕ ಜನ ಮಾತನಾಡ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರೂ ಕೂಡ ಅವ್ರು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ನಾವು ಇನ್ನೂ ಈ ಸಭೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ಎಡವಿದ್ವಿ ಅಂತ ಹೇಳಿ ಅನಿಸ್ತಾ ಇದೆ. ಅಂದ್ರೆ ಪೊಲೀಸರು ಕೂಡ ಕಳೆದ ಸಲ ಬಹಳ ದೊಡ್ಡ ಸಹಕಾರ ಕೊಟ್ಟಿದ್ರು. ಈ ಸಲ ಅನೇಕ ಗಾಡಿಗಳನ್ನ ಅಲ್ಲಲ್ಲಿ ತರಬಿ ಆ ಕೆಲವು ಹುಡುಗರೆಲ್ಲ ಆ ಕಡೆಯಿಂದ ಹೋಗ್ತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ. ಯಾರು ಕೂಡ ಕೆಲವು ಅರ್ಧದಷ್ಟು ಜನ ಈ ನಮ್ಮ ಈ ಚ ಪ್ರತಿಭಟನೆಯಲ್ಲಿ ಭಾಗವಹಿಸದೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ರು. ಅದು ಯಾಕೋ ಏನೋ ನನಗೆ ಅರ್ಥ ಆಗ್ಲಿಲ್ಲ. ನಾನು ಕೂಡ ಎಸ್ ಪಿ ಸಾಹೇಬ್ ಜೊತೆ ಮಾತಾಡ್ತೇನೆ ಮುಂದೆ ಹಿಂಗಾಗದ ರೀತಿಯಲ್ಲಿ. ಯಾಕಂದ್ರೆ ಇದು ಹೋರಾಟ ಕೊನೆ ಅಲ್ಲ. ಯಾವತ್ತು ಯಾವುದೇ ಹೋರಾಟಕ್ಕೆ ಯಾವುದೇ ರಾಜಕೀಯ ಆಶ್ರಯವನ್ನು ಪಡೆಯದೆ, ಯಾವ ಎಂ ಎಲ್ ಎ ಕೂಡ ನೀವು ಹಣ ಪಡೆಯದೆ ಸ್ವಂತ ನೀವಾಗೆ ಬಂದ್ರೆ ಮಾತ್ರ ಈ ಸಭೆ ಯಶಸ್ವಿ ಆಗ್ತಾ ಇದೆ. ಈ ಪ್ರಜ್ಞೆ ನಿಮ್ಮೆಲ್ಲರಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಬಂದಿರತಕ್ಕಂಥ ಎಲ್ಲರೂ ಕೂಡ ಅಭಿನಂದಿಸಿ, ಮಾಧ್ಯಮದವರಿಗೆ ಅಭಿನಂದಿಸಿ, ಬಂತೇಜ್ ಅವರಲ್ಲಿ ಅಭಿನಂದಿಸಿ, ಸ್ವಾಮೀಜಿಗಳಲ್ಲಿ ಅಭಿನಂದಿಸಿ ಮತ್ತು ತಮ್ಮೆಲ್ಲರೂ ಕೂಡ ಅಭಿನಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಧನ್ಯವಾದಗಳು ಮಾನ್ಯ ಧನ್ಯವಾದಗಳು ಮಾನ್ಯ ಮಾಜಿ ಶಾಸಕರು, ಸಮುದಾಯದ ಹಿರಿಯರು, ತಾವೆಲ್ಲರೂ ಕೂಡ ಇಲ್ಲಿ ಬರ್ಲಿಕ್ಕೆ ರಾಜಕೀಯ ಪಕ್ಷಗಳಾಗಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಹಣ ಕೊಟ್ಟು ಕರೆಸ್ತಕ್ಕಂಥ ಸಂಸ್ಕೃತಿ ಐತೆ. ಆದ್ರೆ ನೀವೆಲ್ಲರೂ ಕೂಡ ನಿಮ್ಮ ಸ್ವಂತ ದುಡಿಮೆಯ ಹಣದಿಂದ ಬಂದು ಬಾಬಾ ಸಾಹೇಬರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಖಂಡಿಸ್ಲಿಕ್ಕೆ ಸೇರಿರ್ತಕ್ಕಂಥದ್ದನ್ನ ತಾವು ಬಹಳ ಮಾರ್ಮಿಕವಾಗಿ ನೆನೆದು ನಿಮ್ಮೆಲ್ಲರಿಗೂ ಕೂಡ ಶರಣು ಹೇಳಿ ಮಾತು ಮುಗಿಸಿರ್ತಕ್ಕಂಥ ರಾಜು ಅಲ್ಗೂರ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಗೆ ನಮ್ಮ ನಗರದ ಜನಪ್ರಿಯ ನಾಯಕರಾಗಿರುವಂತ ಹಾಗೆ ಸಮಾಜ ಸೇವಕರಾಗಿರುವಂತ ಸನ್ಮಾನ್ಯ ಶ್ರೀ ಅಬ್ದುಲ್ ಹಮೀದ್ ಮುಷರೀಫ್ ಸಾಹೇಬರು ನಮ್ಮನ್ನುದ್ದೇಶಿಸಿ ಮಾತನಾಡ್ಬೇಕಂತೇಳಿ ನಾನು ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ.
ಜೈ ಭೀಮ್. ಒದರಿ ಜೋರ. ಜೈ ಭೀಮ್, ಜೈ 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 ಭೀಮ್. ದಲಿತ ಸಂಘಟನೆ ಒಕ್ಕೂಟ, ಅಲ್ಪಸಂಖ್ಯಾತರ ಮತ್ತು ಹಿಂದೂ ವರ್ಗಗಳ ಒಕ್ಕಟ್ಟು, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಮಹಿಳಾಪರ, ಬಸವಪರ, ಪ್ರಗತಿಪರ ಸಂಘಟನೆ ಒಕ್ಕಟ್ಟದಿಂದ ನಾವು ಇವತ್ತು ಹೋರಾಟ ಮಾಡೀವಿ. ಈ ಹೋರಾಟಕ್ಕೆ ತೊಡೆ ಯಾರ ಬ್ರೇಕ್ ಹೊಡೆಸಿ ಅಲ್ಲಲ್ಲಿ ನಿಂದರ್ಸ್ಯಾರ ಗೊತ್ತಿಲ್ಲ. ಬಹಳ ಸಕ್ಸಸ್ ಆಗೈತಿ. ಯಾರು ಏನ್ ಮಾಡಿದ್ರು ಸಂಬಂಧ ಇಲ್ಲ. ನಮ್ಮ ಹೋರಾಟ ನಮ್ಗೆಲ್ಲ ಬೀದಿ ಬತ್ತಿ ವ್ಯಾಪಾರ ಅವರು ಮತ್ತ ನಮ್ಮ ಮಾರ್ಕೆಟ್ ಅವರು ಎಲ್ಲಾರು ನಮ್ಗೆ ಸಾಥ್ ಕೊಟ್ಟಾರ. ಎಲ್ಲಾರ್ಕಿಂತ ನೀವು ಬಂದಿದ್ ನಮ್ಗೆ ಬಹಳ ಬಹಳ ನೀವು ಸಾಥ್ ಕೊಟ್ಟಿರಿ, ನೀವು ನಮ್ಗೆ ಖುಷಿ ತಂದಿರಿ. ಇದು ಒಬ್ಬರ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಒಗ್ದಿದ್ದಿಲ್ಲ, ಇದು ಇದು ನಮ್ಮ ಸಂವಿಧಾನಕ್ಕೆ ನಮ್ಗೆ ಒಗ್ದಿದ್ದದ. ಇಂಥವು ಯಾರು ಮಾಡಬಾರ್ದಂತ ಇದೆ. ಪ್ರಧಾನಮಂತ್ರಿ ಮೋದಿ ಅವ್ರಿಗೆ, ಗೃಹ ಮಂತ್ರಿ ಅಮಿತ್ ಶಾ ಅವ್ರಿಗೆ ಹೋಗಿದ್ರೆ ಏನ್ ಮಾಡ್ತಿದ್ರಿ? ಇದು ಬೇಕತ್ಲೆ ಹೋಗೋದು ಒಂದು ಸುಪ್ರೀಂ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಹೋಗ್ತಿಲ್ಲ, ಒಂದ್ ಸರ್ಕಾರಕ್ಕೆ ಹೋಗ್ತೈತಿ, ಬಿಜೆಪಿ ಸರ್ಕಾರಕ್ಕೆ ಅಂತ ನಾ ಹೇಳ್ತೀನಿ. ಇದು ಬೇರೆಯವ್ರು ಆಗಬಾರ್ದಂತ ಅವಂಗ ಕಲ್ ಶಿಕ್ಷೆ ಮಾಡಬೇಕು. ಕೇಸ್ ಅವರು ಹೊಟ್ಟೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಇಲ್ಲಿ ಒಂದ್ ಯಾವ್ದಾರ ಒಂದ್ ಕೇಸ್ ಮಾಡಿದ್ರ ಸರ್ಕಾರದಲ್ಲಿ ಸೋಮೋಟು ಕೇಸ್ ಮಾಡಬೇಕು, ಅವಂಗ ಅರೆಸ್ಟ್ ಮಾಡಬೇಕು. ತಂದು ಒಂದ ಮ್ಯಾಜಿಸ್ಟ್ರೇಟ್ ಅವ್ರು ಮಾಡಿದ್ರೆ ಯಾರು ಜಾಮೀನ್ ಮ್ಯಾಗ ಬಿಡಂಗಿಲ್ಲ, ಅವ್ನ್ ಕಲ್ ಶಿಕ್ಷೆ ಮಾಡಬೇಕು, ಇಲ್ಲ ಗುಂಡ ಗುಂಡ ಹಾಕ್ಬೇಕು ಕೋರ್ಟ್ ಮುಂದೆ. ಬೇರೆಯವ್ರು ಮಾಡಬಾರ್ದು ಹಂಗ. ಇದಕ್ಕೆ ಬರೇ ನಾವು ಹೋರಾಟ ಮಾಡಿ ಕೂತ್ರ ನಡೆಯಂಗಿಲ್ಲ. ಇದಕ್ಕೆ ಎಲ್ಲಾರ್ನು ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಸಿಗುತ್ತನ ನಾವು ಬೆನ್ನತ್ತಬೇಕು. ಒಂದು ಸುಪ್ರೀಂ ಕೋರ್ಟ್ ಮ್ಯಾಚ್ ಜಡ್ಜ್ ಅಂದ್ರೆ ಅವ್ರು ಏನ್ ಹೇಳ್ತಾರ ಅದೇ ಫೈನಲ್. ಪ್ರಧಾನಮಂತ್ರಿ ಹೇಳಿದ್ರು ಫೈನಲ್ ಇಲ್ಲ. ಜಡ್ಜ್ ಅವ್ರು ಹೇಳಿದ್ರ ಅದಕ್ಕೆ ಪ್ರಧಾನಮಂತ್ರಿನೂ ಕೇಳ್ಬೇಕು, ನಾವು ಕೇಳ್ಬೇಕು, ನೀವು ಕೇಳ್ಬೇಕು. ಇದು ಅಂಬೇಡ್ಕರ್ ಸಾಹೇಬ್ರು ಬರ್ದಿದ್ದ ಸಂವಿಧಾನ ಅದ. ಈ ಸಂವಿಧಾನ ಚೇಂಜ್ ಮಾಡೋದು ಅದು ಮಾಡೋದು ನಿಮ್ಮ ಅಪ್ಪನ ಕೈಲೇನು ಆಗಂಗಿಲ್ಲ. ಇದು ಬಿಟ್ಟು ಬಿಡ್ರಿ. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದು ಕೊಟ್ಟಾರ, ಅದರ ತೊಳಗ ನಾವು ನಡಿಬೇಕು, ನೀವು ನಡಿಬೇಕು, ಎಲ್ಲಾರು ಕೂಡಿ ನಡಿಬೇಕು. ನಮ್ಗ ನಮ್ ये हमारा देश का संविधान है, किसके बाप का नहीं है। ये अंबेडकर साहब लिख को दिया संविधान है, इसके मुताबिक ही चलेंगे, हमें इसके साथ ही चलेंगे। कौन क्या बोले तो हमारा समझ नहीं होता। आज हमारे प्रियंका खड़गे उन्होंने उन्होंने बयान करो कर को लिख को दिए, बोले नहीं बयान करो कर को, उस, उनको कैसा होना वैसा गालियां दे रहे हैं। उन्होंने बोल रहे हैं ನಿಮ್ಗೆ ಯಾರು ಕಲ್ಸ್ಯಾರ ಅಂತ ಕರ್ಕೊ ಕೇಳಾಕತ್ತಾರ. किसके कहीं को तुम्हें गालियां दे रहे, तुम ना कौन सिखाए, ये आरएसएस वाले ये सिखाते हैं क्या कर को भी। इसके बारे में बोलने का आता तो भी वो बूट भेकेस वाले के बारे में की नहीं बोले भी। यहाँ भी एक एमएलए है सिटी के, ಎಲ್ಲ सब जात एक है, वोट लेने के तक एक है भी। इसके बारे में की नहीं बोल रहे, उसे शूट करो, फांसी दो कर को कहा को बोले क्या? ಎಲ್ಲಾ ಜಾತಿ ಒಂದೇ ಅದ ಅಂತ ಹೇಳ್ತಾರ ಇಲ್ರಿ? ಓಟ್ ತಗೊಳಕ್ ನೀವೆಲ್ಲಾರು ಓಟ್ ಅವ್ರಿಗೆ ಹಾಕ್ತೀರಿ ಅಂತ ಅವ್ರು ಹೇಳ್ತಾರ ಜಾತಿ ಮ್ಯಾಗ. ಇದ್ರ ಮ್ಯಾಗ ಹೇಳ್ಬೇಕು. ಇದನ್ನು ಒಂದು ಕಡಿಮೆ ಜಾತಿ ಅವ್ರು ಒಂದು ಜಾತಿ ಅದಾರ, ಅವ್ರಿಗೆ ಹೇಳ್ಬಾರ್ದು. ಯಾವ ಹೇಳ್ಯಾನ ಅದಕ್ ನಾ ಅದಕ್ ಸಜಾ ಕೊಡ್ರಿ ಅಂತ ಹೇಳ್ಬೇಕಿತ್ತು. बोला क्या ऐसा काम भी ये खाली वोट लेने के वास्ते है बोलते हैं बीजेपी के एमएलए जात के।